ಹತ್ತಲ್ಲ ಇಪ್ಪತ್ತಲ್ಲ, ಶಿವರಾಜ್ ಕುಮಾರ್ ದೇಹದಲ್ಲಿ ಬರೋಬ್ಬರಿ 190 ಹೊಲಿಗೆಗಳನ್ನು 6 ಆಪರೇಷನ್ಗಳ ಮೂಲಕ ಹಾಕಲಾಗಿದೆ ಎಂದು ಸಚಿವ ಹಾಗೂ ಶಿವರಾಜ್ ಕುಮಾರ್ ಅವರ ಬಾಮೈದ ಮಧು ಬಂಗಾರಪ್ಪ ಹೇಳಿದ್ದಾರೆ. ಸ್ಯಾಂಡಲ್ವುಡ್ ನಟ ಶಿವರಾಜ್ ಕುಮಾರ್ ವಿದೇಶದಲ್ಲಿ ಈಗಾಗಲೇ ಕ್ಯಾನ್ಸರ್ಗೆ ಚಿಕಿತ್ಸೆ ಪಡೆದುಕೊಂಡಿದ್ದು ಚೇತರಿಸಿಕೊಳ್ಳುತ್ತಿದ್ದಾರೆ. ಇತ್ತೀಚೆಗಷ್ಟೇ ಮಗಳು ಮತ್ತು ಶ್ರೀಮತಿಯ ಜೊತೆ ಸಮಯ ಕಳೆಯುತ್ತಿರುವ ಫೋಟೋಗಳನ್ನು ಹಂಚಿಕೊಳ್ಳಲಾಗಿತ್ತು. ಇದೀಗ ಮಧು ಬಂಗಾರಪ್ಪ ಶಿವರಾಜ್ ಕುಮಾರ್ಗೆ ಆದ ಆಪರೇಷನ್ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಶಿವರಾಜ್ ಕುಮಾರ್ ಅವರಿಗೆ ಒಂದೇ ಬಾರಿಗೆ 6 ಆಪರೇಷನ್ಗಳ ಮೂಲಕ 190 ಹೊಲಿಗೆಗಳನ್ನು ಹಾಕಲಾಗಿದೆ. ಕರುಳಿನ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ. ರೋಬೋಟಿಕ್ ಆಪರೇಷನ್ ಮಾಡಿಸುವುದಾ ಅಥವಾ ಮ್ಯಾನ್ಯುಯಲ್ ಆಗಿ ಮಾಡಿಸುವುದಾ ಎಂಬುದರ ಬಗ್ಗೆ ನಮಗೆ ಗೊಂದಲವಿತ್ತು. ಎಕ್ಸ್ಪೀರಿಯನ್ಸ್ ಹ್ಯಾಂಡ್ಸ್ಗಳು ಇರುವುದರಿಂದ ಮ್ಯಾನ್ಯುಯಲ್ ಮೂಲಕವೇ ಮಾಡುವುದೆಂದು ನಿರ್ಧಾರವಾಯಿತು. 5.5 ಗಂಟೆ ಯಶಸ್ವಿ ಶಸ್ತ್ರಚಿಕಿತ್ಸೆ ಆಗಿ ಗುಣಮುಖರಾಗುತ್ತಿದ್ದಾರೆ ಎಂದು ಮಧು ಬಂಗಾರಪ್ಪ ಮಾಧ್ಯಮದವರಿಗೆ ಮಾಹಿತಿ ನೀಡಿದ್ದಾರೆ. ಇದು One Minute Politics.